ಹಾಲು ಉತ್ಪಾದಕರ ಸಹಕಾರ ಸಂಘದ ಇಪ್ಪತ್ತೆರಡನೇ ತಾರೀಕು ನಾಮಿನೇಷನ್ ಪ್ರಾರಂಭವಾಗಿ ಇಪ್ಪತ್ತ ಒಂಬತ್ತಕ್ಕೆ ಪ್ರಕ್ರಿಯೆ ಎಲ್ಲ ಪೂರ್ಣಗೊಂಡ ಟೈಮಲ್ಲಿ ಗ್ರಾಮ ಪೂರ್ತಿ ಹಿರಿಕಳೆ ಗ್ರಾಮಸ್ಥರು ಪಕ್ಷ ಮತ್ತು ಜಾತಿ ಎರಡೂ ಮಾಡದೆ ಇದು ಪ್ಯೂರ್ಲಿ ಹಾಲು ಉತ್ಪಾದಕರ ಸಂಘ ಸಂಘವಾಗಿ ಉಳಿಬೇಕು, ಸಂಘ ಬೆಳವಣಿಗೆ ಆಗಬೇಕು ಅಂತೇಳಿ ಎರಡು ಮೂರು ಕೋಮೂರು ಎಲ್ಲರೂ ಕೂತು ಲೀಡ್ರುಗಳು, ಪ್ರಮುಖ ಮುಖಂಡರುಗಳು ಊರಲ್ಲಿ ಯಾವುದೇ ಚುನಾವಣೆ ಬೇಡ, ದೊಡ್ಡ ಗ್ರಾಮದಲ್ಲಿ ಚುನಾವಣೆ ಮಾಡಿದ್ರೆ ಸಣ್ಣ ಸಣ್ಣ ಗ್ರಾಮಗಳಲ್ಲಿ ಅದು ಕೆಟ್ಟ ವಾತಾವರಣ ಬರ್ತದೆ ಅಂತೇಳಿ ಯಾಕೆ ಡೈರಿಗೆ ಮಾನ್ಯತೆ ಕೊಟ್ಟು ಮೌಲ್ಯಮಾಪನ ಇಟ್ಕೊಂಡು ಎಲ್ಲ ಇಲ್ಲಿ ಬಂದಿರೋಂಥ ಹನ್ನೊಂದು ಜನ ನಿರ್ದೇಶಕರನ್ನ ಆಯ್ಕೆ ಮಾಡಿ ಗ್ರಾಮದ ಮುಖಂಡರುಗಳು ಬಂದವ್ರೆ. ಹಿಂದೆ ತುಂಬ ಜನ ಸಹಕಾರ ಮಾಡೋರೆ. ಯಾಕೆ ನಮ್ಮ ತಾಲೂಕ್ ಪಂಚಾಯತಿ ಮಂಜುಗೆ ಸ್ವಲ್ಪ ಆರೋಗ್ಯ ಇದಾಗಿರೋದ್ರಿಂದ ಅವ್ರು ಬಂದಿಲ್ಲ, ಕೆಲವು ಜೆ ಡಿ ಎಸ್ ಮುಖಂಡರುಗಳು ಬರದೇ ಇರ್ಬೋದು. ಬಟ್ ಅವರೆಲ್ಲರ ಸಹಕಾರನೂ Congress, J D S, B J P ಮೂರು ಪಕ್ಷದ ಮುಖಂಡರುಗಳ ಸಹಕಾರ ಕೊಟ್ಟು ಯಾವುದೇ ರಾಜಕೀಯ ಬೆರೆಸದೆ ಈ ಸಂಘ ಬೆಳೀಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡಂಥ ಕಾರ್ಯದಲ್ಲಿ ಎಲ್ಲರೂ ನಿರ್ದೇಶಕರನ್ನು ಪ್ರಾಮಾಣಿಕವಾಗಿ ಯಾವುದೇ ಆಸೆ ಆಮಿಷ ಕೊಡದೆ ಹಂಚ್ಕೊಂಡು ಎರಡು ಕೋಮ್ನವ್ರ ಇವು ಕಿತ್ತಾಟ ಬರ್ದಂಗೆ ರಾಜಕಾರಣ ಯಾಕೆ ಹಿಂದೆ ಈಗ ಒಂದು ಐದು ವರ್ಷದಿಂದ ಇದೇ ಥರ ಆಗ್ಬಿಟ್ಟಿತ್ತು, ಅದು ಜಾತೀಯತೆ ಆಗಿತ್ತು, ಬೇಡ ನಮ್ಮೂರು ಹಾಳಾಗೋದು ಬೇಡ ಅಂತೇಳಿ ತಗೊಂಡ ತೀರ್ಮಾನಕ್ಕೆ ನಾನು ಒಬ್ಬ ನಿರ್ದೇಶಕನಾಗಿ ಒಕ್ಕೂಟದ ಜೊತೆಗೆ ಆ ಡೈರಿ ಕೊಟ್ಟಂತ ನಾನೇ ಆ ಟೈಮಲ್ಲಿ ಡೈರೆಕ್ಟರ್ ಆಗಿದ್ದೆ. ಅವತ್ತು ಏನು ಮಾತಾಡಿದ್ದು ಅದಕ್ಕೆ ವಾಪಸ್ಸು ಹಿರಿಕಳೆ ಗ್ರಾಮ ಬೆಳೆದ ಬಂದೈತೆ. ಮುಂದೆ ಹಾಲು ಹೆಚ್ಚುತ್ತಾ ಇರೋ ಟೈಮು ಅವ್ರ ಆಸೆ ಇಟ್ಕೊಂಡ್ ಬಂದಿರೋದಿಷ್ಟೇ. ಈ ಕೋ ಏನು ಪೂರ್ತಿ ಹಿರಿಕಳೆ ಗ್ರಾಮಸ್ಥರು ಒಂದು ತೀರ್ಮಾನ, ಆ ಗ್ರಾಮದಲ್ಲಿ ಇವತ್ತು ಡೈರಿ ಆಗೈತೆ, ಅದಕ್ಕೊಂದು ನೆಲೆ ಆಗಬೇಕು, ಆ ಒಂದು ಒಳ್ಳೆ ಬಿಲ್ಡಿಂಗ್ ಆಗಬೇಕು, ಅದು ಜಾಗ ತೆಗೆಯೋ ಪ್ರಯತ್ನಕ್ಕೆ ಪಕ್ಷ ಬೇಡ ಅಂತೇಳಿ ತೀರ್ಮಾನ ತಗೊಂಡವ್ರೆ. ಹಂಗಾಗಿ ಅದು ಆಗ ಆ ಸದ್ಯದಲ್ಲೇ ಆಗುತ್ತೆ. ಅದಾದಮೇಲೆ ಅದಕ್ಕೆ ಅನುದಾನನ ನನ್ನ ಮತ್ತು ಹರೀಶಣ್ಣ ಕೇಳ್ಕೊಂಡಾಗ ಅದಕ್ಕೂ ಒಪ್ಪಿದ್ದೀವಿ. ಹರೀಶಣ್ಣ ಈಗ ಮೊದಲೇ ಸಿಕ್ಕಿ ಹೊರಟೋದ್ರು. ಜೊತೆಗೆ ಈ ಗ್ರಾಮ ನನಗೆ ಹೆಚ್ಚಿನ ತೀರಾ ಆತ್ಮ ಆತ್ಮೀಯವಾದಂಥ ಗ್ರಾಮ. ಯಾಕೆ ನಾನು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದಾಗಲೂ ನನಗೆ ಅತಿ ಆತ್ಮ ಆತ್ಮೀಯವಾಗಿದ್ದಂಥ ಆ ಊರು. ಜೊತೆಗೆ ನಾನು ಜೆ ಡಿ ಎಸ್ಗೆ ಹೋದ್ಮೇಲೂ ಮಿಕ್ಕವರೆಲ್ಲ ನನ್ನ ಜೊತೆ ವಿಶ್ವಾಸ ಬೆಳೆದಿರೋಂಥವ್ರು. ಹಂಗಾಗಿ ಆ ಹೆಚ್ಚಿನ ಒತ್ತನ್ನು ನಾನು ಕಾರ್ಯದರ್ಶಿ ಮಂಜುಗೆ ಒತ್ತು ಕೊಟ್ಕೊಂಡು ಏನೇ ಇದ್ರೂ ಮಾಹಿತಿ ಕೊಟ್ಕೊಂಡು ಸಣ್ಣ ಪುಟ್ಟ ಸಮಸ್ಯೆ ಬರ್ದಂಗೆ ಇನ್ನು ಮುಂದೆ ಈ ಸಂಘಕ್ಕೆ ಆನ್ಲೈನ್ ಆಯ್ತಾ ಇರೋದ್ರಿಂದ ಇನ್ನು ನಷ್ಟ ಬರೋಲ್ಲ, ನೀರು ಹಾಕೋರ್ ಸಂತತಿ ಕಮ್ಮಿ ಆಗೈತೆ, ಯಾರೂ ಮೋಸ ಮಾಡೋಕ್ಕೂ ಆಗಲ್ಲ. ಇನ್ನು ಮುಂದೆ ಸಂಘ ಬೆಳೀತದೆ. ನೀವೇನು ನಿರ್ದೇಶಕರು ಆಯ್ಕೆಯಾಗಿ ಬಂದಿದ್ದೀರಿ, ನಿಮ್ಮ ಕಾಲದಲ್ಲಿ ಒಂದು ಹೆಸರು ಶಾಶ್ವತ ಆಗ್ಬೇಕಾದ್ರೆ ನಿಮ್ಗೊಳಗೆ ಈ ಜಾಗನ ಬಿಲ್ಡಿಂಗ್ ಮಾಡೋದು ಅಷ್ಟೇ ಒಂದು ಒಳ್ಳೆಯ ಹೆಸರು. ಅದನ್ನು ಮಾಡಿ ನನ್ನ ಮತ್ತು ಹರೀಶಣ್ಣ ಮತ್ತು ಒಕ್ಕೂಟದ ಸಂಪೂರ್ಣ ಸಹಕಾರ ನಿಮ್ಗಿರ್ತದೆ. ಯಾವುದೇ ಅನುದಾನ ಇದು ರಾಜಕೀಯ ಇಲ್ಲದಿರೋ ಸಂಘಕ್ಕೆ ನಾವು ಅತಿ ಹೆಚ್ಚಿನ ಒತ್ತು ಕೊಟ್ಟು ನಾವು ಕೊಡ್ತಾ ಇದ್ದೀವಿ ಕೊಡ್ತಾ ಇರ್ತೀವಿ. ಪ್ರತಿಯೊಂದು ಒಂದು ಹಾಲು ಕರಿಯೋ ಮಿಷಿನ್ನು, ಮ್ಯಾಟ್ ಇರ್ಬೋದು, ಚಾಪ್ ಕಟ್ರ್ ಇರ್ಬೋದು, ಬರೋಂಥ ಅನುದಾನಗಳನ್ನ ಹೆಚ್ಚಿನದಾಗಿ ನಿಮ್ಮ ಭಾಗಕ್ಕೆ ತಲುಪಿಸಿ ನಿಮ್ಮೂರನ್ನ. ಯಾಕೆ ಸ್ವಲ್ಪ ನನಗೆ ಗೊತ್ತಿರೋ ಪ್ರಕಾರವಾಗಿ ಟೌನ್ ಹತ್ರ ಇದ್ದರೂ ಆರ್ಥಿಕವಾಗಿ ಸ್ವಲ್ಪ ಹಿನ್ನಡೆ ಇರೋ ಅಂಥ ಕೆಲವು ಮನೆಗಳೈತೆ, ಅಂಥವಕ್ಕೆ ಒತ್ತು ಕೊಟ್ಟು ಬೆಳೆಸಿ ಅಂತ ಹೇಳ್ತಾ.